ನಮಸ್ಕಾರ ಗುರುಗಳೇ.
ನಮಸ್ತೆ.
ಗುರುಗಳೇ, ಇಂದಿನ ಸಂಚಿಕೆಯಲ್ಲಿ ಧರ್ಮಸ್ಥಳದ ವಿಚಾರವಾಗಿ ಮಾತಾಡ್ಬೇಕಾದ್ರೆ ನೀವು ಹೇಳ್ತಿದ್ರಿ ಅಲ್ಲಿ ಆತ್ಮಗಳು, ಆ ನೂರಾರು ಆತ್ಮಗಳು ಏನಾದ್ರು ಆಗಿದ್ರೆ ಆ ಆತ್ಮಗಳೆಲ್ಲ ಸೇರಿ ಪೆಡಂಭೂತಗಳಾಗಿ ಜನಗಳಿಗೆ ತೊಂದರೆ ಕೊಡ್ತವೆ, ಅಲ್ಲಿರೋ ಆ ಕೆಲಸ ಮಾಡಿರ್ತಕ್ಕಂಥವ್ರಿಗೆ ತೊಂದರೆಗಳು ಕೊಡ್ತವೆ ಅಂತ ಹೇಳ್ತಿದ್ರಿ. ನಾವು ದೆವ್ವ, ಭೂತ, ಪಿಶಾಚಿ ಈ ತರ ಎಲ್ಲ ಕೇಳಿದ್ವಿ. ಇದು ಪೆಡಂಭೂತಗಳು ಅಂದ್ರೆ ಏನು ಗುರುಗಳೇ?
ಹ್ಮ್
ಇದು ಹೇಗೆ ಜನಗಳಿಗೆ ತೊಂದರೆ ಕೊಡುತ್ತೆ? ಈಗ ಏನಾದ್ರು ಜನಗಳಿಗೆ ತೊಂದರೆ ಕೊಡಕ್ ಅದು ಸ್ಟಾರ್ಟ್ ಆಯ್ತು ಅಂದ್ರೆ ಅದನ್ನ ನಿವಾರಣೆ ಮಾಡ್ಕೊಳ್ಳೋದು ಹೇಗೆ ಗುರುಗಳೇ?
ವಿಶೇಷವಾಗಿರ್ತಕ್ಕಂಥ ಪ್ರಶ್ನೆ ನೋಡಿ. ಎಲ್ರೂ ನಾವು ಅನ್ಕೊಂತೀವಿ ಪೆಡಂಭೂತ ಆತ್ಮ ಗೊತ್ತು, ಪಿಶಾಚಿಗಳು ಗೊತ್ತು, ಅಥವಾ ರಾಕ್ಷಸರುಗಳು ಗೊತ್ತು, ಎಲ್ಲ ಗೊತ್ತು.
ಹೌದು,
ಪೆಡಂಭೂತ ಅಂದ್ರೆ ಏನು? ಪೆಡಂಭೂತ ಅಂದ್ರೆ ಏನು ಅಂತ ಮೊದಲನೇದಾಗಿ ಅದನ್ನ ಅರ್ಥ ಮಾಡ್ಕೊಬೇಕಾಗ್ತದೆ, ಅದನ್ನ ತಿಳ್ಕೊಬೇಕು. ಏನಿದು, ಇದ್ರ ಉದ್ದೇಶ ಏನು, ಹೆಂಗಾಗ್ತದೆ?
ಹಳ್ಳಿ ಭಾಷೆಗಳಲ್ಲಿ ಆ ಯಾರೋ ಒಬ್ಬ ದಪ್ಪ ದಡೂತಿ ಆಗಿ ಅವ್ರು ಬರ್ತಾನೆ ಬರ್ತಾನೆ, ಒಳ್ಳೆ ಪಡಂಭೂತ ಬಂದಂಗ್ ಬಂದ ಕಣೋ ಅವನು, ಪಡಂಭೂತ ಇದ್ದಂಗೆ ಇದ್ದಾನೆ ಕಣೋ ಅಂತ.
ದೈತ್ಯಾಕಾರದ
ಆದ್ರೆ ಆ ಪಡಂಭೂತ ಅಂದ್ರೆ ಏನು ಗುರುಗಳೇ? ಅದು ಹೇಗೆ ಅದು?
ಏನು ನೋಡಿ, ಪೆಡಂಭೂತ ಅಂತಕ್ಕಂಥದ್ದು ಹೇಗೆ ಸೃಷ್ಟಿ ಆಗುತ್ತೆ? ಅದೇನಾದ್ರು ಪ್ರಕೃತಿಯಲ್ಲಿ ಸೃಷ್ಟಿ ಆಗುತ್ತೋ ಅಂತಕ್ಕಂಥದ್ದು, ಅಥವಾ ಏನಾದ್ರು ಈ ದೇವರುಗಳು ಸೃಷ್ಟಿ ಮಾಡ್ತಕ್ಕಂಥದ್ದು, ಮಾಟ ಮಂತ್ರದವನು ಸೃಷ್ಟಿ ಮಾಡ್ತಕ್ಕಂಥವನು ಅಂತ ನಾವು ಅನ್ಕೊಬೋದು. ಅದು ಯಾವುದು ಅಲ್ಲ, ಯಾವುದು ಅಲ್ಲ. ಆ ನೀವು ಹೇಳಿದ್ರಿ ಆ ಇಂದಿನ ಸಂಚಿಕೆಯಲ್ಲಿ ಧರ್ಮಸ್ಥಳದ ವಿಚಾರದಲ್ಲಿ ಆ ತರ ನೂರಾರು ಹೆಣಗಳೇನಾದ್ರು ಊತ ಹಾಕಿದ್ರೆ ಪೆಡಂಭೂತಗಳಾಗಿ ಬಂದು ಕಾಡುತ್ತೆ ಅಂತನೂ ಕೂಡ ಹೇಳಿದ್ರಿ ಗುರುಗಳೇ, ನೀವು ಅದ್ ಹೆಂಗೆ ಅಂತ. ಆ ವಿಚಾರದಲ್ಲಿ ಪೆಡಂಭೂತ ಅಂದ್ರೆ ಏನು ಅಂತ ನಿಮ್ಗೆ ಒಂದು ಪ್ರಶ್ನೆ ಕೂಡ ಹೊಳಿತು. ನೋಡಿ, ಪೆಡಂಭೂತ ಅಂತಕ್ಕಂಥದ್ದು ಹೇಗೆ ಸೃಷ್ಟಿ ಮಾಡೋದಲ್ಲ, ಅದು ಯಾವುದೇ ಒಂದು ಮಾಂತ್ರಿಕ ಸೃಷ್ಟಿ ಮಾಡೋದಲ್ಲ, ಯಾವುದೇ ಒಂದು ದೇವ ದೇವರು ಸೃಷ್ಟಿ ಮಾಡ್ತಕ್ಕಂಥದ್ದಲ್ಲ, ಯಾರೋ ಒಬ್ರು ತಯಾರು ಮಾಡ್ತಕ್ಕಂಥದ್ದಲ್ಲ. ಇವತ್ತು ಪೆಡಂಭೂತ ಅಂತಕ್ಕಂಥದ್ದು ಹತ್ತು ಆತ್ಮಗಳು, ಹತ್ತು ಆತ್ಮಗಳು ಮೇಲ್ಪಟ್ಟು, ಹತ್ತು ಆತ್ಮಗಳು ಅಂತಕ್ಕಂಥದ್ದು ಏನಿದೆಯೋ ಅದ್ರ ಮೇಲ್ಪಟ್ಟು ಅವೆಲ್ಲ ಒಂದಾದ್ರೆ, ಅವೆಲ್ಲ ಸೇರಿ ಒಂದಾದ್ರೆ ಒಂದಾಗ್ತವೆ, ಒಂದಾಗುತ್ತೆ.
ಹ್ಮ್
ಇವತ್ತು ನಾವು ಹತ್ತು ಬಾಟ್ಲಲ್ಲಿ ಇರ್ತಕ್ಕಂಥ ನೀರುಗಳ ಸ್ವಲ್ಪ ಸ್ವಲ್ಪನೇ ಸ್ವಲ್ಪ ಸ್ವಲ್ಪನೇ ಅರ್ಧ ಅರ್ಧ ಬಾಟ್ಲ್ ಇಟ್ಟಿರ್ತೀರ. ಅದು ದೊಡ್ಡ ಬಾಟ್ಲ್ ತಗೊಂಡು ಎಲ್ಲ ಶೇಖರಣೆ ಮಾಡಿ ಒಂದ್ ಹತ್ರ ಶೇಖರಣೆ ಮಾಡಿದ್ರೆ ಏನಾಗುತ್ತೆ ಹೇಳಿ, ಎಲ್ಲ ಒಂದೇ ಆಗುತ್ತೆ.
ಒಂದೇ ಆಗುತ್ತೆ.
ಇದು ಕೂಡ ಅಷ್ಟೇನೆ, ಹತ್ತು ಪ್ರೇತಾತ್ಮಗಳು ಹತ್ತು ಮೇಲ್ಪಟ್ಟು ಎಲ್ಲ ಒಂದಾದ್ರೆ ಎಲ್ಲ ಒಂದು ಆತ್ಮಗಳ ಒಂದು ಸೇರ್ಕೊಂಡು ಒಂದು ಪೆಡಂಭೂತ ಆಗುತ್ತೆ. ಹತ್ತು ಶಕ್ತಿಗಳು ಒಂದಾಗ್ತವೆ, ಒಂದಾಗಿ ಒಂದು ಪೆಡಂಭೂತ ಆಗ್ತವೆ. ಇವತ್ತು ಯಾವುದನ್ನು ಒಂದು ಭಾರವನ್ನ ಕೂಡ, ಇದು ಒಂದು ಎಷ್ಟೋ ಒಂದು ಭಾರ ಇರ್ತೀರಾ ನೀವು, ನಮ್ಮ ಒಬ್ಬರ ಕೈಲಿಂದ ಎತ್ತಕ್ಕಾಗೋದಿಲ್ಲ. ಒಂದ್ ಐದಾರು ಜನ ಸೇರ್ಕೊಂಡ್ರೆ ಹೆಂಗ್ ಎತ್ತುತ್ತೀರಿ ಹೇಳಿ?
ಆರಾಮಾಗಿ ಎತ್ಬೋದು.
ಆರಾಮಾಗಿ ಎತ್ತೀವಿ. ಇದು ಕೂಡ ಹಾಗೇನೆ, ಪೆಡಂಭೂತಗಳು ಅಂತಕ್ಕಂಥದ್ದು ಎಲ್ಲ ಸೇರಿ ಒಂದು ಆತ್ಮಿಕ ಶಕ್ತಿ ಒಂದಾಯ್ತಂದ್ರೆ ಯಾವ್ದನ್ನು ಬೇಕಾ ಸಂಹಾರ ಮಾಡ್ತಕ್ಕಂಥ ಶಕ್ತಿ ಪೆಡಂಭೂತಕ್ಕೆ ಹೊಂದ್ಕೊಳುತ್ತೆ. ಹಾಗಾಗಿ ಅದಕ್ಕೆ ದೇವರು ನೀನು ಮಾಡಕ್ಕಾಗೋದಿಲ್ಲ. ಇದೇ ವಿಚಾರ ಧರ್ಮಸ್ಥಳದ ವಿಚಾರದಲ್ಲಿ ಪ್ರಸ್ತಾಪ ಮಾಡಿದ್ವಿ ನಾವು.
ಏನಾದ್ರೂ ಆ ಆತ್ಮಗಳು ನಿಜವಾಗ್ಲೂ ಇದ್ರೆ, ಆ ರೀತಿ ಕೊಲೆಗಳು ನಡೆದಿದ್ರೆ ಅದು ಪೆಡಂಭೂತಗಳಾಗಿ ಅಲ್ಲಿನ ಕ್ಷೇತ್ರನೇ ಧ್ವಂಸ ಮಾಡ್ತಕ್ಕಂಥ ಶಕ್ತಿ ಆ ಆತ್ಮಗಳಿಗಿದೆ, ಆ ಪೆಡಂಭೂತಗಳಿಗೆ ಇದೆ ಅಂತಕ್ಕಂಥದ್ದು. ನೋಡಿ, ಆ ಪೆಡಂಭೂತಗಳೇನಾದ್ರೂ ಜನಗಳಿಗೆ ಅಥವಾ ಈ ಕೆಲವೇ ಗ್ರಾಮಗಳಿಗೆ, ಪ್ರಾಣಿಗಳಿಗೆ ತೊಂದರೆ ಕೊಡೋದಕ್ಕೆ ಸ್ಟಾರ್ಟ್ ಆಯ್ತಂದ್ರೆ ಅದಕ್ಕೆ ಸಂಹಾರ ಮಾಡ್ತಕ್ಕಂಥದ್ದು ಖಚಿತ. ಸಂಹಾರ ಮಾಡ್ತಕ್ಕಂಥದ್ದು ನಿಲ್ಲಿಸೋದು ಶತ ಪ್ರಯತ್ನ. ಶತಾಯ ಗತಾಯ ಅಂತ ನಾವ್ ಏನ್ ಹೇಳ್ತಿರೋ ಅದು ಮಾಡಿದ್ರು ಕೂಡ ನಿಲ್ಲಿಸೋದು ಬಹಳ ಕಷ್ಟ. ಅಲ್ಲಿ ಈ ಸುಡುಗಾಡ ಆಗೋದು ಖಚಿತ,
ಮತ್ತೆ ಇದನ್ನ ನಿಲ್ಸೋದು ಹೇಗೆ ಗುರುಗಳೇ? ಅವ್ರನ್ನ ತಡೆಯೋದು ಹೇಗೆ?
ಸಾಧ್ಯವೇ ಇಲ್ಲ, ಸಾಧ್ಯವೇ ಇಲ್ಲ. ಅದಕ್ಕೆ ಒಂದು ಈ ಪೆಡಂಭೂತನ ಒಂದು ನಿಲ್ಸ ಅಂತ ಶಕ್ತಿ ವಿದ್ಯಾವಂತರು ಯಾರಿಗಿಲ್ಲ ಅಂತ ಹೇಳೋದಕ್ಕೆ ನಾವು ಇಷ್ಟಪಡ್ತೀವಿ. ಅದನ್ನ ತಡೆಯಂತೂ ಸರಿ ಸಾಟಿನೇ ಇಲ್ಲ, ಸುಡುಗಾಡ ಆಗೋದಂತೂ ಖಚಿತ ಅಂತಾನೆ ಹೇಳಕ್ ಇಷ್ಟಪಡ್ತೀರಿ. ಯಂತ್ರ ಮಂತ್ರದಲ್ಲಿ ಆಗೋದು ಆಗೋದಿಲ್ಲ, ಸಾಕ್ಷಾತ್ ಭಗವಂತನ ಬಂದು ನಿಲ್ಲಿಸ್ಬೋದು ಅಷ್ಟೇ. ಅದು ಭದ್ರಕಾಳಿ ಬಂದ್ರೆ ಮಾತ್ರ. ಭದ್ರಕಾಳಿ ನೇರವಾಗಿ ಬಂದು ಅವ್ರನ್ನ ಧ್ವಂಸ ಮಾಡ್ತೀನಿ, ಆ ಶಕ್ತಿಗಳನ್ನ ತೊಲಗಿಸ್ತೀನಿ ಅಂದ್ರೆ ಮಾಡ್ಬೋದೇ ಹೊರತು ಅದಕ್ಕೆ ಹಾಗಿದ್ರೆ ಹೋಗೋದೇ ಇಲ್ವಾ ಅಂತ ನೀವು ಅನ್ಕೋಬಹುದು.
ಹ್ಮ್ ಹೌದು. ಈಗ ಅದ್ ಬಂದು ಎಲ್ಲಾರು ನಾಶ ಮಾಡ್ತಾ ಇದೆ ಅಂದ್ರೆ ಮತ್ ಮುಕ್ತಿ ಯಾವಾಗ, ಮತ್ ಅದು ಹೋಗೋದು ಯಾವಾಗ?
ಅದು ಹೋಗೋದೇ ಇಲ್ಲ ಅಂತ ನೀವು ಅನ್ಕೊಂಬೋದು, ಖಂಡಿತವಾಗಿ ಹೋಗ್ತದೆ. ಅದಕ್ಕೂ ಕೂಡ ಆಯುಷ್ ಅನ್ನೋದು ಇದೆ, ಕುಗ್ಗುತ್ತೆ. ನೋಡಿ, ಒಂದೊಂದು ಪ್ರೇತಾತ್ಮಕ್ಕೆ, ಒಂದೊಂದು ದೇಹಕ್ಕೆ, ಪ್ರೇತಾತ್ಮಕ್ಕೆ ಎಲ್ಲ ಕ್ಷಮಿಸಿ, ಒಂದೊಂದು ದೇಹಕ್ಕೆ ಅರವತ್ತು ವರ್ಷ ಎಪ್ಪತ್ತು ವರ್ಷ ಆಯುಷು ಅಂತ ಇರುತ್ತೆ. ಆಯುಷ್ ಮುಗಿದ್ಮೇಲೆ ಆತ್ಮ ಬಿಟ್ಟು ಹೋಗುತ್ತೆ.
ಹೌದು.
ಆ ಪ್ರೇತಾತ್ಮಕ್ಕೂ ಕೂಡ ಆ ದೇಹವನ್ನ ಹುಡುಕ್ತಾ ಹುಡುಕ್ತಾ ಅಲ್ದಿರುತ್ತೆ. ಪೂರ್ಣ ಆಯುಷ್ ಸತ್ತಾಗ ಬೇರೆ ಒಂದು ಗರ್ಭವನ್ನು ಹೊಂದೋದಕ್ಕೆ ಸ್ಟಾರ್ಟ್ ಆಗ್ತದೆ. ಇದು ಆ ಪ್ರೇತಾತ್ಮಗಳಿಗೆ ಮುಕ್ತಿ ಅನ್ನೋದು ಸಿಕ್ಕಿದಾಗ ಎರಡ ಎಲ್ಲ ಒಂದು ಅನ್ನೋದೇನಾಗಿರುತ್ತೋ, ಆ ನಾವು ಡಬ್ಬಕ್ಕೆ ತುಂಬಿಟ್ಟಿರತಕ್ಕಂಥ ನೀರು ಅಂತ ಏನ್ ಹೇಳಿದ್ರೋ ಆ ತುಂಬಿರ್ತಕ್ಕಂಥ ಒಂದು ರಂಧ್ರ ಬಿದ್ದಾಗ ಆಗುತ್ತೆ. ಅದಕ್ಕೆ ಮುಕ್ತಿಯನ್ನು ಸಿಕ್ಕಿದಾಗ ಆ ಆ ಪ್ರೇತಾತ್ಮ ಆಯುಷ್ ಅನ್ನೋದು ಕಳ್ಕೊಂಡಾಗ ಸೋರಿಕೆ ಸ್ಟಾರ್ಟ್ ಆಗುತ್ತೆ ಅದರಲ್ಲಿ. ಆಗ ಎಲ್ಲ ಆತ್ಮಗಳು ಒಂದಾಗಿರ್ತಕ್ಕಂಥದ್ದು ಒಂದೊಂದು ಆತ್ಮನೇ ಒಂದೊಂದು ಆತ್ಮನೇ ಒಂದೊಂದು ಆತ್ಮನೇ ದೂರ ಹೋಗಿ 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 ಎಲ್ಲ ಶೂನ್ಯ ಆಗಕ್ಕೆ ಸ್ಟಾರ್ಟ್ ಆಗುತ್ತೆ. ಅದು ಸುಮಾರು ವರ್ಷಗಳ ಟೈಮ್ ತಗೊಳುತ್ತೆ, ಸುಮಾರು ವರ್ಷಗಳೇ ಟೈಮ್ ತಗೊಳಂತ ಸಾಧ್ಯತೆ. ಇವತ್ತು ಒಂದೊಂದೇ ಪ್ರೇತಾತ್ಮಗಳು ಬಿಡುಗಡೆ ಆಗಿ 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 ಆ ಪೆಡಂಭೂತ ಅಂತಕ್ಕಂಥದ್ದು ಎಲ್ಲ ಒಟ್ಟಾಗಿರ್ತಕ್ಕಂಥ ಶಕ್ತಿ ನಶಿಸಿ ಹೊರಟೋಗ್ತದೆ.
ಹಾಗಾದ್ರೆ ಇದಕ್ಕೆ ಪ್ರಕೃತಿನೇ ಉತ್ತರ. ಇದಕ್ಕೆ
ಪ್ರಕೃತಿನೇ ಉತ್ತರ. ಇದು ಪೆಡಂಭೂತ ಅಂತಕ್ಕಂಥದ್ದು ಇತ್ತೀಚಿನ ದಿನಗಳಲ್ಲಿ ಕಷ್ಟ ಹೊಂದ್ಕೊಳ್ತಕ್ಕಂಥದ್ದು. ಒಂದು ಆದ್ರೆ ಮಾತ್ರ ಬಹಳ ಕಷ್ಟ. ಆ ಸಮಯ ಬಂತ ಬರ್ತಕ್ಕಂಥ ಸಮಯ ಹತ್ರ ಆಗ್ತಿದೆ. ಇದು ಕಾಲಜ್ಞಾನದಲ್ಲೂ ಉಲ್ಲೇಖನ ಆಗಿರ್ತಕ್ಕಂಥದ್ದು. ಯಾಕೆ ಅಂತ ಹೇಳಿದ್ರೆ, ಕೊರೋನಾ ಸತ್ತಿರ್ತಕ್ಕಂಥವ್ರು ಅವರೆಲ್ಲ ಪೆಡಂಭೂತಗಳಾಗೋದು ಖಚಿತ, ಹಾಗೆ ಹಾಕ್ತಾರೆ. ಅದು ಸಮಯ ದೂರವಿಲ್ಲ, ಹತ್ತಿರದಲ್ಲೇ ಇದೆ ಅಂತ ಹೇಳೋದು ಕೂಡ ನಾವು ಇಷ್ಟಪಡ್ತೀವಿ.
ಈ ಪೆಡಂಭೂತಗಳಾಗಿ ಈ ತರ ಕಾಟ ಕೊಟ್ಟಿರೋದು ಯಾವ್ದಾದ್ರು ಉದಾಹರಣೆಗಳು ಯಾವ್ದಾದ್ರು ಇದೆಯಾ ಗುರುಗಳೇ?
ಇದೆ. ಅದನ್ನ ಈ ಈ ಕಾರ್ಯಕ್ರಮದಲ್ಲಿ ನಾವು ಪ್ರಸ್ತಾಪ ಪಡ್ತಾ ಹೋದ್ರೆ ಸಾಕಷ್ಟು ಸಮಯಗಳನ್ನ ತಗೊಳುತ್ತೆ. ಅದನ್ನ ಮುಂದಿನ ಸಂಚಿಕೆಗಳಲ್ಲಿ ಕುತೂಹಲ ಇರ್ತಕ್ಕಂಥವ್ರು ಅದನ್ನ ಉದಾಹರಣೆಗಳು ಕೊಡ್ತಾ ಅಥವಾ ಅದನ್ನ ಸಾಬೀತುಪಡಿಸ್ಬೇಕಾಗ್ತದೆ. ನಾವು ಬರೀ ಬಾಯಿ ಮಾತಲ್ಲಿ ಹೇಳೋದಕ್ಕಿಂತ ಆ ಗ್ರಾಮಗಳಲ್ಲೆಲ್ಲ ಹೋಗಿ ನಾವು ಒಂದು ಈ ಕಾರ್ಯಕ್ರಮದ ಮುಖಾಂತರ ಒಂದು ಶೂಟಿಂಗ್ ಮುಖಾಂತರ ತೋರಿಸಿ ಅಲ್ಲಿನ ಜನಗಳ ಬಗ್ಗೆ ಕೆದಕ್ತಾ ಮಾತಾಡ್ತಾ ಹೋದಾಗ ಒಂದು ಖಚಿತನೂ ಪಡಿಸ್ಕೊಬೋದು, ಸಾಕ್ಷಿಗಳು ಕೂಡ ಸಿಕ್ಕತ್ತೆ. ಆ ಪೆಡಂಭೂತ ಮಾಡಿರ್ತಕ್ಕಂಥ ಕೆಲಸ ಇಲ್ಲಿಂದನೇ ಒಂದು ನಮ್ಮ ಆಶ್ರಮದಿಂದ ಒಂದು ಇಪ್ಪತ್ತು ಕಿಲೋಮೀಟರ್ ಆಗುತ್ತೆ ಆ ಗ್ರಾಮ, ಅಲ್ಲಿ ಹೋಗಿ ಒಂದ್ಸಲಿ ಶೂಟ್ ಮಾಡೋಣ.
ಸರಿ ಗುರು.
ಇವತ್ತು ಪೆಡಂಭೂತಗಳ ಬಗ್ಗೆ ಮಾಹಿತಿಗಳನ್ನ ಪಟ್ಕೊಂಡ್ರಿ. ಮುಂದಿನ ಸಂಚಿಕೆಗಳಲ್ಲಿ ಇನ್ನೂ ಹಲವಾರು ಪ್ರಶ್ನೆಗಳ ಮುಖಾಂತರ ಇದೇ ಕಾರ್ಯಕ್ರಮ ಮುಂದುವರಿಸ್ತಾ ಹೋಗೋಣ.
ಇವತ್ತು ಏನೋ ಪೆಡಂಭೂತದ ಬಗ್ಗೆ ಏನೋ ಇದು ತುಂಬಾ ಜನಗಳಿಗೆ ಯಾರಿಗೂ ಮಾಹಿತಿ ಇಲ್ಲ ಇದ್ರ ಬಗ್ಗೆ. ಸೊ ಗುರುಗಳು ಇದ್ರ ಬಗ್ಗೆ ಸ್ವಲ್ಪ ಮಾಹಿತಿ ಕೊಟ್ಟಿದ್ದಾರೆ. ಸೊ ಮುಂದಿನ ಸಂಚಿಕೆಗಳಲ್ಲಿ ಆ ಈ ಪೆಡಂಭೂತದಿಂದ ಆ ಬಾಧಿತರಾಗಿರ್ತಕ್ಕಂಥ ಗ್ರಾಮಗಳಾಗಿರ್ಬೋದು, ಜನಗಳಾಗಿರ್ಬೋದು, ನಾವು ಅಲ್ಲಿಗೆ ಡೈರೆಕ್ಟ್ ಆಗಿ ಅಲ್ಲೇ ಹೋಗಿ ಅದ್ರ ಬಗ್ಗೆ ಎಲ್ಲ ವಿಡಿಯೋ ಸಾಕ್ಷಿ ಸಮೇತವಾಗಿ ವಿಡಿಯೋ ಮಾಡಿ ಜನಗಳಿಗೆ ತಿಳಿಸೋಣ ಅಂತ ಆ, ಪ್ರಯತ್ನ ಪಡ್ತೀವಿ. ಮುಂದೆ ಮುಂದಿನ ಸಂಚಿಕೆಯಲ್ಲಿ ಅದನ್ನ ನಾವು ಮಾಡೋಣ ಅಂತ ನಿರ್ಧಾರ ಮಾಡಿದೀವಿ.